Upendra ಮತ್ತು ನಮ್ಮ ಕಿಚ್ಚ ಸುದೀಪ್ ಇಬ್ರಿಗೂ ಏನಾಯಿತು, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಸೊ ಇಬ್ಬರು ಸೂಪರ್ ಸ್ಟಾರ್ಗಳೇ. Upendra ಅವರು ಡೈರೆಕ್ಷನ್ ನೀವು ಕೇಳಲೇಬೇಡಿ, ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಸೊ ಹಾಗೆ ನಮ್ಮ ಕಿಚ್ಚ ಸುದೀಪ್ ಅವ್ರದ್ದು ಮ್ಯಾಕ್ಸ್ ಸಿನಿಮಾ, ನಮ್ಮ Upendra ಅವ್ರದ್ದು UI cinema ಎರಡು ಒಂದೇ ತಿಂಗಳಲ್ಲಿ ಬರ್ತಾಯಿದೆ. ಇದೇ ತಿಂಗಳಲ್ಲಿ ಬರ್ತಾಯಿದೆ. ಡಿಸೆಂಬರ್ 20ನೇ ತಾರೀಕು UI cinema ಬರ್ತಾ ಇದೆ, 25ನೇ ತಾರೀಕು ಮ್ಯಾಕ್ಸು ಕಿಚ್ಚ ಸುದೀಪ್ ಅವ್ರದ್ದು ಸಿನಿಮಾ ಬರ್ತಾ ಇದೆ. ಎರಡು ಪ್ಯಾನ್ ಇಂಡಿಯಾ ಮೂವಿಗಳೇ, ಎರಡು ಹೈ ಬಜೆಟ್ ಮೂವಿಗಳೇ, ಎರಡು ಸೂಪರ್ ಹಿಟ್ ಆಗೋ ಮೂವಿಗಳೇ. ಸೊ ಎರಡು ಪ್ಯಾನ್ ಇಂಡಿಯಾ ಮೂವಿಗಳೇ. ಇಂಥ ಟೈಮಲ್ಲಿ ಸೊ ಥಿಯೇಟ್ರ್ ಸಮಸ್ಯೆ ಆಗಲ್ವಾ? ಇವಾಗ ಪುಷ್ಪ 2 ಬೇರೆ ಬರ್ತಾ ಇದೆ ತೆಲುಗು ಅದು. ಸೊ ಅದು 5ನೇ ತಾರೀಕು, ಡಿಸೆಂಬರ್ 5ನೇ ತಾರೀಕು ಬರ್ತಾ ಇದೆ. ಸೊ ನಿಮಗೆಲ್ಲ ಗೊತ್ತೇ ಇದೆ ಪುಷ್ಪ 2 ಎಷ್ಟು ಹಿಟ್ಟಾಗಿದೆ. ಸೊ ಪುಷ್ಪ 2 ಕೂಡ ಥಿಯೇಟ್ರುಗಳ್ನ ಇನ್ನೂ ಹೆಚ್ಚು ಹೆಚ್ಚು ತೊಗೊಳಕ್ಕೆ ಟ್ರೈ ಮಾಡ್ತಾರೆ. ಸೊ ಅಂಥ ಟೈಮಲ್ಲಿ ಅಟ್ಲೀಸ್ಟ್ ಒಂದು ತಿಂಗಳು ಹಿಂದೆ ಮುಂದೆ ಬಂದಿದ್ದರೆ ಕನ್ನಡ ಸಿನಿಮಾಗಳು ಸೊ ಬೇರೆ ಬೇರೆ ಲ್ಯಾಂಗ್ವೇಜ್ ಮೂವಿಗಳಿಗೆ ಟಕ್ಕರ್ ಕೊಡ್ಬೋದಾಗಿತ್ತು ಕಲೆಕ್ಷನಲ್ಲಿ. ಸೊ ಇವಾಗ ಏನು ಈ ಪುಷ್ಪ 2, KGF, Kantara, RR, Bahubali ಈ ರೀತಿ ಯಾವ್ಯಾವ ಮೂವಿಗಳು ಹಿಟ್ಟಾಗಿತ್ತೋ ಆ ಲಿಸ್ಟಿಗೆ ಸೇರಬೇಕಾಗಿರೋಂಥ ಮೂವಿ UI cinema ಹಾಗೆ ನಮ್ಮ ಕಿಚ್ಚ ಸುದೀಪ್ ಅವ್ರದ್ದು ಮ್ಯಾಕ್ಸ್ ಸಿನಿಮಾಗಳು ಸೇರಬೇಕಾಗಿತ್ತು ಅಂತ ನಾನು ಅನ್ಕೊತಾ ಇದ್ದೀನಿ. ಸೊ ಇವರಿಬ್ಬರು ಯಾಕೆ ಸುದೀಪ್ ಅವ್ರು ಇರ್ಬೋದು ಇಲ್ಲ Upendra ಅವ್ರು ಇಬ್ಬರು ಮಾತಾಡಿ ಅಟ್ಲೀಸ್ಟ್ ಒಬ್ಬರು ಮುಂದೆ ಬಂದು ಒಬ್ಬರು ಹಿಂದೆ ಬಂದು ಅಟ್ಲೀಸ್ಟ್ ಒಂದೊಂದು ತಿಂಗಳು ಡಿಫ್ರೆನ್ಸ್ ಎಲ್ಲಾದರೂ ಬಂದಿದ್ದರೆ ಚೆನ್ನಾಗಿತ್ತು ಅಂತ ಅನ್ಕೊತೀನಿ. 5 ದಿನ ಎಲ್ಲ ಡಿಫ್ರೆನ್ಸ್ ಏನಿಲ್ಲ. ಬಟ್ ಸುದೀಪ್ ಅವರು ಪ್ರೆಸ್ ಮೀಟಲ್ಲಿ ಮಾತಾಡಬೇಕಾದ್ರೆ ಹೇಳ್ತಾಯಿದ್ರು, ಸೊ ನಮಗೇನು ಕ್ಲಾಶ್ ಏನಾಗಲ್ಲ, Upendra ಅವ್ರಿಗೆ ಇಲ್ದಿರೋ ಟೆನ್ಷನ್ನು ನಮ್ಗೆ ಯಾಕೆ ಆ ಥರ ಎಲ್ಲ ಹೇಳ್ತಾಯಿದ್ರು. ಸೊ ಬಟ್ ಟೆನ್ಷನ್ ಅಂತಲ್ಲ, ನಿಮಗೇನು ಟೆನ್ಷನ್ ಇಲ್ಲ, ಬಟ್ ಹಾಕಿರೋ ಬಂಡವಾಳ ವಾಪಸ್ ಬರುತ್ತೆ. ಬಟ್ ನಮ್ಮ ಕನ್ನಡಿಗರಾಗಿ ನಾವು ಎಕ್ಸ್ಪೆಕ್ಟ್ ಮಾಡೋದೇನೆಂದರೆ ನಮ್ಮ ಕನ್ನಡ ಸಿನಿಮಾಗಳು ಬೇರೆ ಬೇರೆ ಲ್ಯಾಂಗ್ವೇಜ್ಗಳು ಕಂಪೇರ್ ಮಾಡಿದಾಗ ಸೊ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಒಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಒಂದು ಏನು ಹೇಳಬೇಕು, ಒಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡಿದೆ ನಮ್ಮ ಕನ್ನಡ ಸಿನಿಮಾಗಳು. ಸೊ ಆ ಲಿಸ್ಟಲ್ಲಿ ಹೋಗಿ ಇವು ಕುತ್ಕೊಬೇಕಾಗಿತ್ತು, ಫಸ್ಟು ಪ್ಲೇಸಲ್ಲಿ ಇವೆರಡು ಸಿನಿಮಾಗಳು ಕುತ್ಕೊಬೇಕಾಗಿತ್ತು. ಅಟ್ಲೀಸ್ಟು ಒಂದು ಸಿನಿಮಾ ಫಸ್ಟು, ಒಂದು ಸಿನಿಮಾ ಸೆಕೆಂಡ್, ಅಟ್ಲೀಸ್ಟ್ ಆ ಥರ ಆದರೂ ಇರಬೇಕಾಗಿತ್ತು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ Upendra ಅವರು ಡೈರೆಕ್ಷನ್ ಅಂದರೆ ನೀವು ಕೇಳೋಕ್ಕೆ ಹೋಗ್ಬಿಡಿ. ಸೊ ಇವಾಗ ಒಂದು ಪ್ರೋಮೋ ಅನ್ಬೋದು, ಟ್ರೈಲರ್ ಅನ್ಬೋದು, ಸೊ ಏನು ಅಂತ ಗೊತ್ತಿಲ್ಲ, ಬಿಟ್ಟಿದ್ದಾರೆ Upendra ಅವರು. ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. 2040ರೊಳಗಡೆ ಜನಗಳು ಈ ರೀತಿ ಇರ್ತಾರ. ಗೋರ್ಮೆಂಟು ಎಲ್ಲಿ ಜನಗಳಿಗೆ ಇವಾಗ ಏನು ಅಕ್ಕಿ ರೇಷನ್ನು, ಅಕ್ಕಿ ಬೇಳೆ ಎಣ್ಣೆ ಕೊಡ್ತಾ ಇದ್ದಾರೆ, ಅದೇ ರೀತಿ ಫೋನ್ಗಳು ಕೊಡ್ತಾರ. ಸೊ ಯಾವ ಥರ ಕತೆ ಎತ್ಕೊಂಡು ಹೋಗಿದ್ದಾರೆ ಅಂತಲೇ ಫುಲ್ಲು ಕನ್ಫ್ಯೂಷನ್ನು ಮತ್ತು ಕ್ಯೂರಿಯಾಸಿಟಿ ಅಂತೂ ಜಾಸ್ತಿ ಆಗ್ತಾಯಿದೆ. ಯಾವಾಗ 20ನೇ ತಾರೀಕು ಬರುತ್ತೆ, ಹೋಗಿ ಸಿನಿಮಾ ನೋಡೋಣ ಅಂತ ನಾನು ಆಲ್ರೆಡಿ ಬುಕ್ಕಿಂಗಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಬುಕ್ಕಿಂಗ್ ಮಾಡೋಕ್ಕೆ. ಸೊ ಹಾಗೆ ನಮ್ಮ ಕಿಚ್ಚ ಸುದೀಪ್ ಅವ್ರ ಮ್ಯಾಕ್ಸ್ ಸಿನಿಮಾ ಅಂತೂ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಸೊ ಕೇಳೋಕ್ಕೆ ಹೋಗ್ಬೇಡಿ. ಎರಡು ನಮ್ಮ ಕನ್ನಡ ಸಿನಿಮಾಗಳು ಸೂಪರ್ ಸ್ಟಾರ್ಗಳು. ಸೊ ಅವರಿಬ್ಬರೂ ಎರಡು ಮೂವಿಗಳು ಕೂಡ ಬ್ಲಾಕ್ ಬಸ್ಟರ್ ಆಗಬೇಕು, ಒಳ್ಳೆ ಕಲೆಕ್ಷನ್ ಮಾಡಬೇಕು, ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಯಾವ್ಯಾವ ರೆಕಾರ್ಡ್ ಇದೆಯೋ ಎಲ್ಲ ಮುರಿದಾಕಬೇಕು. ಬಾಹುಬಲಿಯಿಂದ ಹಿಡಿದು RRR, KGF, Kantara, Pushpa, ನಮ್ಮ ಕನ್ನಡ ಸಿನಿಮಾಗಳು ಯಾವ್ದು KGFನೂ ಕೂಡ ಬೀಟ್ ಮಾಡಬೇಕು ಅಂತ ಹೇಳ್ತೀನಿ. ಯಾಕೆಂದರೆ ಒಂದು ಸಿನಿಮಾನ ಒಂದು ಸಿನಿಮಾ ಬೀಟ್ ಮಾಡಿ ಬೀಟ್ ಮಾಡಿ ಹೋಗಿ ಕುತ್ಕೊಬೇಕು. ಯಾವಾಗಲೂ ಒಂದು ಸಿನಿಮಾ ಬೀಟ್ ಮಾಡಿ ಕುತ್ಕೊಂಬಿಟ್ರಲ್ಲ. ಸೊ KGF ಆಯಿತು, ಇವಾಗ ನೆಕ್ಸ್ಟು UI cinema ಇರ್ಬೋದು, ಮ್ಯಾಕ್ಸ್ ಸಿನಿಮಾ ಇರ್ಬೋದು, ನೆಕ್ಸ್ಟ್ ನಮ್ಮ Dboss ಅವ್ರದ್ದು ಡೆವಿಲ್ ಮೂವಿ ಇರ್ಬೋದು. ಸೊ ಡೆವಿಲ್ ಮೂವಿ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಎಲ್ಲ ಚೆನ್ನಾಗಿದ್ದರೆ ಇದೇ ಡಿಸೆಂಬರಲ್ಲೇ ರಿಲೀಸ್ ಆಗಬೇಕಾಗಿತ್ತು. ಬಟ್ ಏನು ಮಾಡ್ತೀರಾ, ಕಾರಣಾಂತರಗಳಿಂದ Dboss ಅವರಾಗಿರೋ ಸಮಸ್ಯೆಯಿಂದ ಸೊ ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಾಗತ್ತೆ. Dboss ಅವರು ಆದಷ್ಟು ಬೇಗ ಆ ಸಮಸ್ಯೆಗಳಿಂದ ಹೊರಗೆ ಬಂದು ಸೊ ಡೆವಿಲ್ ಮೂವಿ ಮಾಡಿ ಅದನ್ನು ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ರಿಲೀಸ್ ಮಾಡ್ತಾರೆ. ಸೊ ಅವಾಗ ಏನೇನು ಬ್ಲಾಕ್ ಬಸ್ಟರ್ ಆಗಿರುತ್ತೋ ಬೇರೆ ಬೇರೆ ಲ್ಯಾಂಗ್ವೇಜ್ಗಳಿರ್ಬೋದು, ಕನ್ನಡ ಸಿನಿಮಾಗಳಿರ್ಬೋದು, ಎಲ್ಲ ಬ್ರೇಕ್ ಮಾಡಿ ಸೊ ಡೆವಿಲ್ ಹೋಗಿ ಕೂತ್ಕೊಳತ್ತೆ. ಹಾಗೆ ಒಂದು ಸಿನಿಮಾ ಬ್ರೇಕ್ ಮಾಡಿ ಕೂತ್ಕೊಂಡ್ಬಿಟ್ರಲ್ಲ, ಪ್ರತಿಯೊಬ್ಬ ಹೀರೋಗಳು ಅಷ್ಟೇ ಮೂವಿಗಳು ಬಂದು ಆ ಬ್ರೇಕ್ ಮಾಡಬೇಕು, ಬ್ರೇಕ್ ಮಾಡ್ತಾ ಇದ್ರೇ ಅಲ್ವಾ ಅದೊಂದು ಮಜಾ ಇರೋದು. ಸೊ ಹಾಗೆ ಎಲ್ಲ ಸಿನಿಮಾಗಳು ನಮ್ಮ ಕನ್ನಡ ಸಿನಿಮಾಗಳು ಒಂದು ರೇಂಜಿಗೆ ಬೆಳಿಬೇಕು ಅನ್ನೋದು ನನಗೆ ಒಂದು ದೊಡ್ಡ ಆಸೆ ಅಂತ ಹೇಳ್ಬೋದು. ಹಾಗೆ ನನಗಂತೂ ತುಂಬಾ ಬೇಜಾರಾಯಿತು. ಯಾಕೆ ಅಂದರೆ ಎಲ್ಲ ಕನ್ನಡ ಸಿನಿಮಾಗಳು ಅಟ್ಲೀಸ್ಟ್ ಒಂದು ವರ್ಷದಿಂದ ಯಾವುದು ದೊಡ್ಡ ದೊಡ್ಡ ಸಿನಿಮಾಗಳು ಬಂದಿಲ್ಲ. ಅಂಥ ಟೈಮಲ್ಲಿ ನೋಡ್ಕೊಂಡು ಬಿಡಬೇಕಾಗಿತ್ತು. ಇವ್ರು ಯಾಕೆ 2-5 ದಿನ ಡಿಫ್ರೆನ್ಸಲ್ಲಿ ಬಿಡ್ತಾ ಇದ್ದಾರೆ, ನನಗಂತೂ ಅರ್ಥ ಆಗ್ತಾಯಿಲ್ಲ. ಸೊ Sudeep ಅವ್ರು ಏನೂ ಮಾಡೋಕ್ಕಾಗಲ್ಲ. ಸೊ ಅವ್ರ ಪ್ರೊಡ್ಯೂಸರು ಮತ್ತು UI cinema producer ಇಬ್ಬರು ಕೂತ್ಕೊಂಡು ಮಾತಾಡಬೇಕಾಗಿತ್ತು. ಸೊ ಮಾತಾಡಿ ಅಟ್ಲೀಸ್ಟ್ ಒನ್ ಮಂತ್ ಡಿಫ್ರೆನ್ಸಲ್ಲಾದರೂ ಬಂದಿದ್ದರೆ ತುಂಬ ಚೆನ್ನಾಗಿರೋದು. ಬಟ್ ಏನೂ ಮಾಡೋಕ್ಕಾಗಲ್ಲ, ಆಗಿಬಿಟ್ಟಿದೆ. ಸೊ ಬಟ್ ಏನು ಮಾಡೋದು, ಅಟ್ಲೀಸ್ಟ್ ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಒಳ್ಳೊಳ್ಳೆ ಪ್ರಮೋಷನ್ಗಳು ಮಾಡಲಿ, ಥಿಯೇಟ್ರುಗಳು ಇನ್ನೂ ಜಾಸ್ತಿ ಮಾಡ್ಕೊಳ್ಳಿ. ಮ್ಯಾಕ್ಸ್ ಇರ್ಬೋದು, UI cinema ಇರ್ಬೋದು. ಈ ಪುಷ್ಪ 2ಗೆ ಟಕ್ಕರ್ ಕೊಡಬೇಕಾಗತ್ತೆ. ಯಾಕಂದರೆ ಪುಷ್ಪ 2 ತೆಲುಗು ಸಿನಿಮಾ ಅವ್ರು ಸ್ವಲ್ಪ ಓವರ್ ಆಟಿಟ್ಯೂಡ್ ಜಾಸ್ತಿ ಆಗೋಗಿದೆ. ಸೊ ಕನ್ನಡ ಸಿನಿಮಾ, ಕನ್ನಡ ಹೀರೋಗಳು ತಾಕತ್ತು ಏನು ಅಂತ ಇನ್ನೊಂದು ಸರಿ ಪ್ರೂವ್ ಮಾಡಬೇಕು. ನಮ್ಮ Dboss ಅವರು ಪ್ರೂವ್ ಮಾಡಿಸಿದ್ರು, ಯಶು ಪ್ರೂವ್ ಮಾಡಿಸಿದ್ರು, ರಿಷಬ್ ಶೆಟ್ಟಿ ಪ್ರೂವ್ ಮಾಡಿದರು. ಬಟ್ ನೆಕ್ಸ್ಟ್ ಇವಾಗ Upendra ಅವರು, ಆಮೇಲೆ ನಮ್ಮ Kicchasudeepa ಯಾವಾಗಲೂ ಪ್ರೂವ್ ಮಾಡಿದ್ರು ಬಿಡಿ, ಅವ್ರು ಯಾವಾಗಲೂ ಪ್ಯಾನ್ ಇಂಡಿಯಾ ಮಾಡಿಬಿಟ್ಟಿದ್ರು. ಸೊ ನಿಮ್ಗೆ ಗೊತ್ತೇ ಇದೆ, ಈಗ ಇರ್ಬೋದು ಅವ್ರು ಆಲ್ರೆಡಿ ಹೋಗ್ಬಿಟ್ಟು ಬಂದಿದ್ದಾರೆ. Upendra ಅವರು ಕೂಡ ಆಲ್ರೆಡಿ ಪ್ಯಾನ್ ಇಂಡಿಯಾ ಮೂವಿಗಳಲ್ಲಿ ಮಾಡಿದ್ದಾರೆ ತೆಲುಗು ಅಲ್ಲಿ. ಸೊ ಇವಾಗ ಏನು ಪುಷ್ಪ 2 ಬರ್ತದೆ, ಆ ಹೀರೋದೇ ಒಂದು ಮೂವಿಯಲ್ಲಿ ಮಾಡಿದರು. ಸೊ ಇವಾಗ ನನ್ನಂತೂ ತುಂಬ ಕಾನ್ಫಿಡೆಂಟಲ್ಲಿ ಇದ್ದೀನಿ, ಎರಡು ಮೂವಿಗಳು ಬ್ಲಾಕ್ ಬಸ್ಟರ್ ಆಗುತ್ತೆ, ಕಲೆಕ್ಷನ್ಗಳು ಮಾಡುತ್ತೆ, ಮತ್ತು ಎಲ್ಲ ಬ್ರೇಕ್ನು ಬ್ರೇಕ್ ಮಾಡುತ್ತೆ. ಬೇರೆ ಬೇರೆ ಲ್ಯಾಂಗ್ವೇಜ್ಗಳ್ದು ಏನೇನು ಬ್ರೇಕ್ ಆಗಿತ್ತೋ ಎಲ್ಲ ಬ್ರೇಕ್ ಮಾಡುತ್ತೆ. ಸೊ ನನಗೆ ಇನ್ನೊಂದು ಕ್ಯೂರಿಯಾಸಿಟಿ ಏನಂದರೆ, Upendra ಅವ್ರ ಡೈರೆಕ್ಷನ್ನು ಹೆಂಗಿದೆ ಅಂದರೆ ಜಸ್ಟ್ ಆ ವಿಡಿಯೋದಲ್ಲೇ ನಮಗೆ ನೋಡಬೇಕು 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 ಅಂತ ಕ್ಯೂರಿಯಾಸಿಟಿ ಹುಟ್ಟುತ್ತಾ ಇದೆ ಅಂದರೆ ಲೆಕ್ಕ ಹಾಕೊಳ್ಳಿ ಇನ್ನು ಯಾವ ಲೆವೆಲ್ಗೆ ಯಾವ ರೇಂಜಿಗೆ ಮಾಡಿರ್ತಾರೆ ಅಂತ. ಸೊ ದಯವಿಟ್ಟು ಎಲ್ಲ ಕನ್ನಡಿಗರು ಥಿಯೇಟ್ರಿಗೆ ಹೋಗಿ ನೋಡಿ. ಇದೇ 20ನೇ ತಾರೀಕು UI cinema ಬರ್ತಾಯಿದೆ, Upendra ಅವರು ಡೈರೆಕ್ಷನಲ್ಲಿ ಅವರೇ ಹೀರೋ ಆಗಿ ಮಾಡಿದ್ದಾರೆ. ಸೊ 25ನೇ ತಾರೀಕು ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾ ಬರ್ತದೆ. ಎಲ್ಲ ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡಿ, ಫ್ಯಾಮಿಲಿ ಸಮೇತ ಹೋಗಿ ನೋಡಿ, ಯಾವುದೇ ಪೈರಸಿ ಮಾಡೋಕ್ಕೆ ಹೋಗಬೇಡಿ. ಸೊ ಎರಡು ಕನ್ನಡ ಸಿನಿಮಾಗಳು, ಯಾವ ಆ ಹೀರೋ ಅಭಿಮಾನಿಗಳು ಈ ಹೀರೋ ಅಭಿಮಾನಿಗಳು ಅಂತ ಫ್ಯಾನ್ಸ್ ವಾರು ಸ್ಟಾರ್ ವಾರ್ಗಳನ್ನೆಲ್ಲ ಬಿಟ್ಟು ಕನ್ನಡ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರು ಮೊದಲನೇ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ಪ್ರತಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, ಧನ್ಯವಾದಗಳು.